ಇತರಾದಿನ ತರಳೆ ಉತ್ತರೆ ಇತರಾದಿನ ತರಳೆ ಉತ್ತರೆ ಚಿತ್ತಾರೋಷದೆ ಮತ್ತೆ ನೃತ್ಯವ ಚಿತ್ತಾರೋಷದೆ ಚಿತ್ತಾರೋಷದೆ ಮತ್ತೆ ನೃತ್ಯವ ಮತ್ತೆ ನೃತ್ಯವ ಕಲಿತು ನಲಿಯುತ್ತ ಇರುವ ವೇಳೆಯಲ್ಲಿ ಮತ್ತೆ ನೃತ್ಯವ ಮತ್ತೆ ನೃತ್ಯವ ಮತ್ತೆ ನೃತ್ಯವ ಕಲಿತು ನಲಿಯುತ್ತ ಇರುವ ವೇಳೆಯಲ್ಲಿ ಆ ಮತ್ತೆ ನೃತ್ಯವ ಕಲಿತು ನಲಿಯುತ್ತ ಇರುವ ವೇಳೆಯಲ್ಲಿ
ಹೀಗೆ
ಅಣ್ಣಯ್ಯ ನಮೋ ನಮಃ.
ಒಳ್ಳೇದಾಗ್ಲಿ ತಂಗಿ.
ಅಣ್ಣ, ಏನಣ್ಣ
ನೀ ಏನು ಹಾಗೆ ನೋಡ್ತಾ ಇದ್ದೆ? ಬಾ ಬಾ.
ಎಂತದಣ್ಣ ಅದು?
ಯಾರು ಹೇಳುದು ಇವಳಿಗೆ?
ಹೋಗಿ ನಮಸ್ಕಾರ ಮಾಡು ಅಂತ.
ಹಾಗೆ ಇರುವುದು ಹೀಗೆ ನಮಸ್ಕಾರ ಕೊಡುವ ಕ್ರಮ ಉಂಟ? ನಮಸ್ಕಾರ ಅಂತ ಪಾದ.
ಯಾರಿಗೆ ಬೇಕು ಈ ನಮಸ್ಕಾರ? ಅದಲ್ಲ, ನಾವು ತಂಗಿ.
ಅಣ್ಣ
ಮತ್ತೆ ಹಾಗೆ ನೀನು ಬಾ.
ಇದು ಅಣ್ಣ ತಂಗಿಯ ಬಂಧನ.
ಹೌದು, ನೀನು ಹಾಗೆ ಬಾ.
ನಾನು ಇವ್ರ ಜೊತೆ ಕೆಲಸಕ್ಕಿರುವುದು.
ಹೌದು,
ಆ ಯಜಮಾನರನ್ನು ಉತ್ತಮ ಸ್ಥಾನದಲ್ಲಿ ನೋಡ್ಬೇಕು ಹೊರತು
ಯಾವ ಸ್ಥಾನದಲ್ಲಾರು ನೋಡು, ಅವಸರದಲ್ಲಿ ಹೀಗೊಂದ್ಸಲ ಬಾ.
ನೀವು ಹೀಗೆ ಮಾಡಿ, ನಾನು ಹೀಗೆ ನಮಸ್ಕಾರ ಮಾಡ್ತೀನಿ.
ಬೇಡ, ಅದೆಲ್ಲ ಒಂದು ಸಾಂಪ್ರದಾಯಿಕ ಪರಂಪರೆ.
ಅಣ್ಣ,
ನಾವು ಪರಂಪರೆಯನ್ನೇ ನಂಬ್ಕೊಂಡವರು ತಂಗಿ.
ಹೌದಣ್ಣ, ನನಗೆ ಚೆನ್ನಾಗಿ ಗೊತ್ತುಂಟು. ಆದ್ರೆ ಏನು ಮಾಡೋಣ ಹೇಳು?
ಇವತ್ತಿನ
ಅವಳಿಗೆ ಕಾಲಿಗೆ ಬಿದ್ದೆ ನಮಸ್ಕಾರ ಮಾಡುವ ಎನ್ನುವ ಭಾವನೆ.
ಅದು ಅರ್ಥ ಆಗುದಿಲ್ಲ. ಓ ಸಖಿ.
ಬಾ.
ನೋಡಿ ಯಜಮಾನ್ರೆ, ಮದುವೆ ಆಗದ ಹೆಣ್ಣು ನಾಳೆ ನೀವು ನನ್ನನ್ನು ಒಪ್ಪಿಕೊಂಡಾಗ ಯಾರಾದ್ರೂ ನೋಡಿ ಅಪಾರ್ಥ ಕಲ್ಪನೆ ಮಾಡಿಕೊಳ್ಳುದಿಲ್ವಾ?
ಮತ್ತೆ ಹೊರಮತ್ ನೀ ಮತ್ತೆಂತಕ್ಕಿದ್ದೀರಿ? ಸಂಬಳಕ್ಕಿದ್ದು ರೊಕ್ಕ ಅಲ್ವ ನೀ ಇಲ್ಲಿ? ಈ ನನ್ನ ತಂಗಿ ಜೊತೆಗಿದ್ದದ್ದು ಯಾಕೆ? ಅಥವಾ ಈ ಉತ್ತರ ಕುಮಾರನೊಟ್ಟಿಗಿದ್ದ ಹೆಣ್ಣು ಮಕ್ಕಳಲ್ಲಿ ಎಂತ ಕೆಲಸ ಇವರಿಗೆ? ಇದೇ ಕೆಲಸ ಅಲ್ವಾ? ಮತ್ತೆಂತ ಅದು ಮತ್ತೆ ಯಜಮಾನ್ರೆ ಹೀಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ, ಏನು ನೀವೊಳ್ಳೆ ಅಪರೂಪಕ್ಕೆ ಹೆಣ್ಣು ವೇಷ ಮಾಡಿದವ್ರು ಕಂಡಂಗ್ ಮಾಡುದು. ಆ ಮಟ್ಟಿಗೆ ನನ್ನ ತಂಗಿ ನೋಡು, ಆ ಬಾಳ ಮೆಚ್ಚುಗೆ ಆಗ್ತಿಲ್ ಬಾ ನೀನು.
ಏನಣ್ಣ?
ಏನು?
ನೀನೊಳ್ಳೆ ಅಪರೂಪಕ್ಕೆ ಹೆಣ್ಣು ವೇಷ ಮಾಡಿದವ್ರು ಹಂಗ್ ಮಾಡ್ತಾ ಇದ್ದೆ. ನಾನು ಬರುದಾ ಹೀಗ ಹಾಗ ಅಂತ. ನನ್ನ ತಂಗಿ ನೋಡೆ, ಆ ಯಾವತ್ತೂ ಹೀಗೆ ನೋಡ ಹಾಗೆ ಏನು ಚಂದ ತಂಗಿ.
ಏನು
ನೀ ಸತ್ಯ ಹೇಳ್ತೆ, ನನ್ನ ತಂಗಿ ಆದ ನನ್ನ ಯೋಗವೋ ನನ್ನ ಪುಣ್ಯವೋ ಗೊತ್ತಿಲ್ಲ.
ಹೌದಾ? ಹ. ಯಾಕಣ್ಣ?
ಅಲ್ಲ, ನೋಡುವರು ಯೋಗವೋ ಪುಣ್ಯವೋ ನನಗಂತೂ ಗೊತ್ತಿಲ್ಲ.
ಓಹೋ ಅಣ್ಣ, ನನಗೆ ಹ ಹ್ಮ್
ನಾನು ಅಂತಲ್ಲ, ಎಲ್ಲವರು ನೀ ಯಾವತ್ತು ಹೀಗೆ ಇರಬೇಕು ಅಂತ ಬಯಸಿದ್ರೆ ಆಕ್ಷೇಪ ಅಲ್ಲ, ತಪ್ಪಲ್ಲ ತಂಗಿ, ತಪ್ಪಲ್ಲ.
ಅಲ್ಲ, ಬಯಸುವವರು ನಾನು ಹೀಗೆ ಇರಬೇಕು ಅಂತ ಬಯಸಬಹುದು, ಆದ್ರೆ ನಮ್ಮ ಹತ್ರ ಯಾವತ್ತಿಗೂ ಹೀಗೆ ಇರ್ಲಿಕ್ಕೆ ಆಗ್ತದ ಅಣ್ಣ?
ಎಂತ ಸಮಸ್ಯೆ ಉಂಟೆ?
ಹಾಗಲ್ಲ ಅಣ್ಣ, ಯಾವತ್ತಿಗೂ ಹೀಗೆ ಅಂತಃಪುರದಲ್ಲಿರುವುದಾ?
ಬಾ ಸಖಿ ಬಾ. ಬಾ.
ಇರುವುದೇ ಅದಕ್ಕಲ್ವಾ ಹೋಗೆ.
ಈಗ ನೆಮ್ಮದಿ ಆಯ್ತಾ?
ಹಾ ಆಯ್ತು, ಹೌದೌದು ಬಾ.
ಅಣ್ಣ, ನೀನು ಬಹಳ ಬಂದ್ ದೂರದಿಂದ ಬಂದವ, ಆ ಸ್ಥಾನದಿಂದ ಇಲ್ಲಿ ಬರ್ಬೇಕು ಅಂತ ನಿನಗೆ ಆಯಾಸ ಆಗುವುದಿಲ್ವಾ?
ಯಾರು ಎಲ್ಲಿಂದ? ಹೌದು, ಬಹಳ ದೂರ. ಇಲ್ಲಿ ಆ ಬದಿಯಿಂದ ಈ ಬದಿ ಬಂದಲ್ಲ, ಬಹಳ ದೂರ ಆಗೋಯ್ತು.
ಹೌದೌದೌದು, ಹಾಗಲ್ಲ, ಇಲ್ಲಿವರೆಗಾಗಿ ಬಂದದ್ದು ನಮಗೆ ಬಹಳ ಸಂತೋಷ ಆಯ್ತು.
ನನ್ನ ತಂಗಿ ಏನ್ ಚಂದ ನೋಡಿ ಇವತ್ತ.
ನೀನು ನಿಂತು ದಣಿಯಬಾರ್ದಣ್ಣ, ಬಾಬಾ.
ಮತ್ತೆ ನಾ ನಾ ದೊಣದೆ ನಿಂತದ್ದು ಬಿಟ್ಟು ನಿಂತು ದೊಣದದೆ ಅಂತ.
ಹಾಗಲ್ಲ, ಮತ್ತೂ ನಿಂತು ದಣಿಯಬಾರದು. ಹೀಗ್ ಬಾ, ಹೀಗ್ ಬಾ, ಹೀಗ್ ಬಾ. ಅಣ್ಣಯ್ಯ, ಉಚಿತವಾದಂತಹ ಆಸನವನ್ನು ನೀಡಿದ್ದೇನೆ ನೋಡು. ನಿನಗೆ ಏನಾದ್ರೂ ಬೇಕಾದ್ರೆ ಕುಡಿಯುವುದಕ್ಕೋ ತಿನ್ನುವುದಕ್ಕೋ ಅದೆಂತದ್ದಣ್ಣ ಪದೇ ಪದೇ ಹಾಗೆ ಮುಟ್ಟುವುದು?
ನನ್ನ ಅಭ್ಯಾಸ ನಿಂಗೆ ಗೊತ್ತುಂಟಲ್ಲ, ನಾನು ನಿನ್ನನ್ನು ಹೀಗ್ ಮುಟ್ಟೆ, ಇವಳನ್ನು
ಗೊತ್ತುಂಟು ಬಿಡು. ಹ, ಹಾಗೇ ಮುಟ್ಟುವವ ನೀನು.
ಈ ಸ್ಪರ್ಶ ಜ್ಞಾನವೇ ಇಲ್ಲ ಅಂತ
ಎಂತ
ಅಣ್ಣ,
ಎಂತ ಎಂತ ಎಂತ
ಅದಲ್ಲ, ನಿನಗೆ ಕುಡಿಯುವುದಕ್ಕೆ ಏನಾದ್ರೂ ಬೇಕಾದ್ರೆ ಈ ತಂಗಿಯಲ್ಲಿ ಯಾವ ದಾಕ್ಷಿಣ್ಯ.